Good morning friends, ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಪನ್ನೀರ್ ದೋಸೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗನ್ನು ಹಾಕ್ತಾ ಇದ್ದೀನಿ.
Saturday.
ನೋಡಿ, ಚಿಕ್ಕದಾಗಿ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹೆಚ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಮತ್ತು ಪನ್ನೀರನ್ನು ತೊಗೊಂಡಿದ್ದೀನಿ, ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನನ್ನು ತೊಗೊಂಡಿದ್ದೀನಿ. ಈಗ ನೋಡಿ, ಕಾವಲಿ ಆಗಲೇ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಸೊ ಈ ರೀತಿ ದೋಸೆನ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆಗೆ ಈ ರೀತಿ ಪನ್ನೀರನ್ನು ಒಂದು ಸ್ವಲ್ಪ ತುರಿದ್ಬಿಟ್ಟು ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ನೀವು ಈ ಪನ್ನೀರ್ ಬದಲಾಗಿ ಚೀಸ್ ಕೂಡ ಯೂಸ್ ಮಾಡ್ಕೊಳ್ಬೋದು, ಬಟ್ ಪನ್ನೀರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ ಅಲ್ವಾ. ಸೊ ಈ ರೀತಿ ನಾವು ಅದ್ರ ಮೇಲ್ಗಡೆಗೆ ಆಮೇಲೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊ, ಈರುಳ್ಳಿ, ತುರ್ಕೊಂಡಿರೋ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಮೇಲ್ಗಡೆಯಿಂದ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಬೇಡ ಅಂತಾದರೆ ಸ್ಕಿಪ್ ಮಾಡ್ಕೊಳ್ಬೋದು. ಬೆಳಗ್ಗೆ ಬೆಳಗ್ಗೆ ಕೆಲವಷ್ಟು ಜನ ಖಾರ ತಿನ್ನಲ್ಲ ಅಲ್ವಾ. ಸೊ ಹಾಗೆ ಒಂದು ಸ್ವಲ್ಪ ಆರಿಗ್ಯಾನೋ ಕೂಡ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಚಟ್ನಿ ಮಾಡಬೇಕಂತ ಕೂಡ ಇಲ್ಲ, ನೀವು ಸಾಸ್ ಜೊತೆಗೆ ಕೂಡ ಇದನ್ನು ತಿನ್ಬೋದು. ಮತ್ತು ಇದಕ್ಕೆ ನಾನು ಇನ್ನೊಂದು ಸ್ಪೆಷಲ್ ಆಗಿ ಒಂದು ಅಂದರೆ ಈ ದೋಸೆಗೆ ಹಚ್ಕೊಳ್ಳೋದಕ್ಕೆ ಅಂತ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗರ್ಗರಿಯಾಗಿರುವಂಥ ಒಳ್ಳೆ ಟೇಸ್ಟಿಯಾಗಿರುವಂಥ ಒಂದು ಬೆಸ್ಟ್ ದೋಸೆ ಈಗ ರೆಡಿಯಾಗಿದೆ, ಪನ್ನೀರ್ ದೋಸೆ. ಹಾಗೆ ನೋಡಿ, ಇದಕ್ಕೆ ನಾನು ಎಳ್ಳು ಮೆಣಸನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ಇನ್ನೊಂದಿನ ನಾನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ದೋಸೆಗೆ ನಾನು ಎಳ್ಳು ಮೆಣಸು ಮತ್ತು ಒಂದು ಸ್ವಲ್ಪ ನೋಡಿ ಸಾಸನ್ನು ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಬಿಸಿ ಬಿಸಿ ಟೀ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ಯಾವಾಗಲೂ ನಮಗೆ ಬ್ರೇಕ್ಫಾಸ್ಟ್ ಜೊತೆಗೆ ಟೀ ಕುಡಿಯೋ ಅಭ್ಯಾಸ ಇದ್ದರೆ ಸೊ ಬಿಸಿ ಬಿಸಿ ಟೀ ಬೇಕೇ ಬೇಕಾಗತ್ತೆ. ಸೊ ಈಗ ಟೀನ ಕುಡ್ಬಿಟ್ಟು ಬ್ರೇಕ್ಫಾಸ್ಟನ್ನು ಮುಗಿಸಿ ಈಗ ನೆಕ್ಸ್ಟ್ ನನ್ನ ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಈಗ ನಾನು ಫ್ಲವರ್ಸ್ ಎಲ್ಲ ಕೊಯ್ಕೊಂಡು ದೇವ್ರ ಪೂಜೆಗೆ ಅಂತ ಎಲ್ಲ ಫ್ಲವರ್ಸನ್ನು ಕೊಯ್ತಾ ಇದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ನಾನು ಈ ಗಿಡಕ್ಕೆ ಕಸಿ ಮಾಡಿದ್ದೆ ಅಲ್ವಾ. ಸೊ ಒಂದೇ ಗಿಡದಲ್ಲಿ 2-3 ರೀತಿ ಫ್ಲವರ್ ಆಗ್ತವೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಒಂದೇ ಗಿಡದಲ್ಲಿ ಇದು ರೆಡ್, ಮಾಮೂಲಿ ನಮ್ದು ರೆಡ್ ಕಲರ್ ಫ್ಲವರ್ ಆಗುತ್ತಲ್ವಾ ದಾಸವಾಳ, ಆ ಗಿಡಕ್ಕೆ ನಾನು ಕಸಿ ಮಾಡಿದ್ದೆ. ಸೊ ನೋಡಿ ಇಲ್ಲಿ ಇದು ಬೇರೆ ಕಲರಿನ ದಾಸವಾಳ ಕೂಡ ಇದಕ್ಕೆ ಆಗಿದೆ. ಸೊ ಇಲ್ಲಿ ನೋಡಿ ನಾನು ಕಸಿ ಮಾಡಿದ್ದೀನಿ. ಈಗ ನೋಡಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಸಿ ಮಾಡಿ ಅದು ಈಗ ಇಷ್ಟು ದೊಡ್ಡ ಸ್ಟೆಮ್ ಇದು ಬೆಳ್ಕೊಂಡು ಬಂದಿದೆ ಈಗ.
ಮತ್ತೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಒಂದ್ಸರಿ garden ಅಲ್ಲಿ ಒಂದು ಬದನೆ ಗಿಡನ ನೆಟ್ಕೊಂಡಿದ್ದೀನಿ ಅಂತ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ಸೊ ಈಗ ಅದು ಇಷ್ಟು ದೊಡ್ಡ ಗಿಡ ಆಗಿದೆ ಫುಲ್. ನೋಡಿ, ಈ ಬದನೆ ಗಿಡಕ್ಕೆ ಈ ಫ್ಲವರ್ಸ್ ಬಂದಿದೆ. ಸೊ ಹಾಗೆ ಇಲ್ಲಿ ನೋಡಿ, ಇಲ್ಲಿ ಬರ್ತಾ ಇದೆ ಎಲ್ಲ ಕಾಯಿಗಳು ಕೂಡ. ತುಂಬಾ ಚೆನ್ನಾಗಿ ಆಗ್ತಾ ಇದೆ ಈ ಬದನೆ ಗಿಡ.
ಹಾಗೆ ನೋಡಿ, ಹೂವೆಲ್ಲ ಕೊಯ್ಕೊಂಡು ಬಂದಾದಮೇಲೆ ನಾನು ಮಜ್ಜಿಗೆನ ಕಡಿದ್ಬಿಟ್ಟು ಬೆಣ್ಣೆನ ತೆಗಿತಾ ಇದ್ದೀನಿ. ಮತ್ತೇನಂದರೆ ಫ್ರೆಶ್ ಆಗಿ ಮಕ್ಕಳಿಗೂ ಎಲ್ಲ ಇಷ್ಟ ಆಗುತ್ತೆ ಬೆಣ್ಣೆ. ಮತ್ತು ಬೆಣ್ಣೆ ಇದ್ದರೆ ಮಕ್ಕಳು ತಾಳಿಪಿಟ್ಟನ್ನು ಕೇಳ್ತಾರೆ. ಸೊ ಸ್ಯಾಟರ್ಡೆ ಅಂದರೆ ಅವರಿಗೆ ಮಧ್ಯಾಹ್ನ ಕೂಡ ಹಾಲಿಡೇ ಇರುತ್ತೆ, ಸಂಡೇ ರಜಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಫ್ರೆಶ್ ಆಗಿ ಎವ್ರಿ ಸ್ಯಾಟರ್ಡೆ ಈ ರೀತಿ ಬೆಣ್ಣೆನ ತೆಗೆದ್ಬಿಟ್ಟು ಮಜ್ಜಿಗೆನ ಮಾಡಿ ಎಲ್ಲ ಮಾಡ್ತೀನಿ. ಮಜ್ಜಿಗೆಗೆ ನಾವು ಒಂದು ಸ್ವಲ್ಪ ಉಪ್ಪು ಮತ್ತು ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಮಗುಚ್ಕೊಂಡು ಅದನ್ನು ಕುಡಿಯೋದ್ರಿಂದ ಕೂಡ ತುಂಬ ಒಳ್ಳೆಯದು, ನಮ್ಮ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಹಾಗೆ ಹೊರಗಡೆ ಬೇರೆ ಫುಲ್ ಮಳೆ ಬೇರೆ ಇತ್ತು ಇವತ್ತು. ಹಾಗೆ ನೋಡಿ, ಸ್ಯಾಟರ್ಡೆ ಆಗಿರೋದ್ರಿಂದ ಮಕ್ಕಳು ಕೂಡ ಲಂಚ್ಗೆ ಇವತ್ತು ಮನೆಗೆ ಬಂದಿದ್ದಾರೆ. ಹಾಫ್ ಡೇ ಸ್ಕೂಲ್ ಇತ್ತು. ಸೊ ಸೃಜನ್ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಮಾಡಿಬಿಟ್ಟು ಈಗ ಪುನಃ ಡ್ರಾಯಿಂಗ್ಗೆ ಕೂತ್ಕೊಂಡಿದ್ದಾನೆ. ಮತ್ತೇನಂದರೆ ಅವನಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಅವ್ನು ಮಾಡಿರೋಂಥ ಕೆಲವಷ್ಟು ಡ್ರಾಯಿಂಗ್ಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಅವ್ನು ಯಾವುದೋ ಒಂದು ಕಲರ್ ಖಾಲಿ ಆಗಿಬಿಟ್ಟಿತ್ತು, ಸ್ಕಿನ್ ಕಲರ್ ಹೇಳ್ಬಿಟ್ಟು ಅದನ್ನು ಕೂಡ ಆರ್ಡರ್ ಮಾಡಿದ್ದ. ಸೊ ಅದು ಕೂಡ ಬಂದ್ಬಿಟ್ಟಿತ್ತು. ಅವನಿಗೆ ಫುಲ್ ಖುಷಿ, ಇವತ್ತು ನನಗೆ ಆ ಕಲರ್ ಬೇರೆ ಸಿಕ್ತು ಹೇಳ್ಕೊಂಡು ಅದನ್ನೀಗ ಓಪನ್ ಮಾಡ್ಕೊಳ್ತಾ ಇದ್ದಾನೆ.
तो ये कॉपिक सियाओ का ब्रश वाला मार्कर गाइस आप देख सकते हो। गाइस मैंने ये YR02 guys मैंने इसे यहाँ पे स्किन कलर ऑर्डर किया है। ओके, इसका लाइट ऑरेंज नाम है, YR02 है। अगर आपको भी इसे बाई करना है तो ये एक के लिए 299 है, जो कि काफ़ी ज़्यादा एक्सपेंसिव है, लेकिन मुझे ये ट्राई करना था तो मैंने इसे ले लिया। गाइस ये मेरा who का है और गाइस सर इसके अंदर मेरा ये जो स्किन कलर है वो खाली हो गया था, इसीलिए मैंने कॉपी से मैंने इसे मंगवा लिया।
ಮತ್ತು ನೋಡಿ, ನಾನಿವತ್ತು ಒಂದು ಹೆಲ್ದಿಯಾಗಿರುವಂಥ ರೆಸಿಪಿನ ಮಾಡೋಣ, ಮಕ್ಕಳಿಗೂ ಎಲ್ಲ ತಿನ್ಸ್ದಂಗೆ ಆಯಿತು ಅಂದ್ಬಿಟ್ಟು ಮಕ್ಕಳಿಗೆ ಇದು ದೊಡ್ಡಪತ್ರೆ ಎಲೆ ಅಂದರೆ ರೈಸ್ ಅಂತ ಹೇಳಿಲ್ಲ, ಸ್ಪೆಷಲ್ ರೈಸ್ ಅಂತ ಹೇಳಿದ್ದೀನಿ. ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಇದು. ಈಗಾಗಲೇ ನಾನು ಈ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಮಾಡುವಾಗಲೇ ನಾನು ವಿಡಿಯೋನು ಮಾಡ್ಕೊಂಡು ಬಿಡೋಣ ಅಂತ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಪೋಸ್ಟ್ ಕೂಡ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ ಫ್ರೆಂಡ್ಸ್. ಮತ್ತು ಒಂದು ಸ್ವಲ್ಪ ಗೋಡಂಬಿನ ಹಾಕ್ತಾ ಇದ್ದೀನಿ, ಯಾಕೆಂದರೆ ಮಕ್ಕಳು ಗೋಡಂಬಿ ಇದ್ದರೆ ಆ ರೈಸನ್ನು ತುಂಬ ಇಷ್ಟಪಟ್ಕೊಂಡು ತಿಂತಾರೆ, ಅದೊಂಥರ ಕ್ರಂಚಿಯಾಗಿ ಬರುತ್ತಲ್ವ. ಸೊ ಎಣ್ಣೆಯಲ್ಲಿ ಫ್ರೈ ಆಗೋ ತನಕ. ಅದಕ್ಕೋಸ್ಕರ ಇವತ್ತು ನಾನು ಸ್ವಲ್ಪ ಹೆಲ್ದಿಯಾಗಿರುವಂಥ ಈ ದೊಡ್ಡಪತ್ರೆ ಎಲೆ ರೈಸನ್ನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಹೇಳದೆ ಹೋದರೆ ಮಕ್ಕಳಿಗೆ ಗೊತ್ತಾಗಲ್ಲ, ಇದೇನೋ ಒಂದು ರೀತಿ ಪುಲಾವು ಹೇಳ್ಕೊಂಡೆ ತಿಂತಾರೆ. ಮತ್ತು ಸೊ ನಾವು ಗಾರ್ಡನಲ್ಲೇ ಇದನ್ನು ಬೆಳೆಸ್ಕೊಳ್ಬೋದು ಆರಾಮಾಗಿ, ಪಾಟಲ್ಲಿ ಕೂಡ ಈ ದೊಡ್ಡಪತ್ರೆ ಎಲೆನ ಬೆಳೆಸ್ಕೊಳ್ಬೋದು. ದೊಡ್ಡಪತ್ರೆ ಎಲೆನ ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು ಅಂತೆಲ್ಲ ನಾನು ಕೆಲವಷ್ಟು ವೀಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ನಮ್ಮ ಥಂಡಿ ಕೆಮ್ಮಿಗೆಲ್ಲ ಅದರಲ್ಲಿ ಒಳ್ಳೆ ರೀತಿಯಲ್ಲಿ ಔಷಧಿಗಳನ್ನು ಕೂಡ ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ರೆ ನೋಡಿ ಫ್ರೆಂಡ್ಸ್, ಒಳ್ಳೆ ಟೇಸ್ಟಿಯಾಗಿರುವಂಥ ದೊಡ್ಡಪತ್ರೆ ಎಲೆ ರೈಸ್ ರೆಡಿಯಾಗಿದೆ. ಮಕ್ಕಳಿಗೆ ಪುಲಾವ್ ಅಂತ ಹೇಳಿಬಿಟ್ಟು ಈ ರೈಸನ್ನು ಕೊಟ್ಟಿದ್ದೀನಿ, ತುಂಬಾ ಇಷ್ಟಪಟ್ಕೊಂಡು ತಿಂದರು. ಮತ್ತು ನೋಡಿ, ಅವರು ಲೈಫ್ ಗೇಮ್ ಅಂತ ಬೋರ್ಡ್ ಗೇಮನ್ನು ತೊಗೊಂಡಿದ್ರು. ಸೊ ನೀವು ಸ್ಯಾಟರ್ಡೇ ಓಪನ್ ಮಾಡ್ಬೋದು, ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಬೇರೆ ದಿನ ಹೋಮ್ವರ್ಕ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಇವತ್ತು ನಾನು ಅವ್ರಿಗೆ ತೆಗೆದುಕೊಟ್ಟಿದ್ದೀನಿ. ಇದನ್ನು ಈಗ ಫುಲ್ ಜೋಶಲ್ಲಿ ಅವರು ಓಪನ್ ಮಾಡ್ತಾ ಇದ್ದಾರೆ ಈಗ.
हमें ये लाइफ गेम का सर हमें काफी दिनों से हमें इसे खेलना था। ये बोर्ड गेम है जिसके अंदर पूरा 2 से 8 लोग खेल सकते हैं गाइस। बहुत सारा लाइक मैसिव बोर्ड गेम है एंड कैसे बहुत सारा बड़ा है। एंड कैसे इसकी प्राइस है 1299, थोड़ा सा एक्सपेंसिव है, लेकिन कैसे इसे खेलने के लिए बहुत मजा आता है। अभी हम इसे अनबॉक्स करते हैं।
ಮತ್ತು ನಾನು ಒಂದೆರಡು ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ತೊಗೊಂಡು ಬಂದಿದ್ದೆ ನಮ್ಮ ರಿಲೇಟಿವ್ ಮನೆಯಿಂದ. ಸೊ ಒಂದೆರಡು ಪಾಟನ್ನು ರೆಡಿ ಮಾಡಿಕೊಂಡು ಮಣ್ಣೆಲ್ಲ ತುಂಬಿಸ್ಕೊಂಡು ಈಗ ಈ ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳ್ತೀವಿ ಇದಕ್ಕೆ, ಇದನ್ನು ಹಾಕಬೇಕು ಅಂತ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇಂಡೋರ್ ಪ್ಲ್ಯಾಂಟ್ಸ್ಗಳು ಸುಮಾರಷ್ಟಿವೆ ಫ್ರೆಂಡ್ಸ್. ಆಲ್ರೆಡಿ ಒಂದು ವೀಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ನಮ್ಮ ಮನೇಲಿ ಯಾವ್ಯಾವ ಇಂಡೋರ್ ಪ್ಲ್ಯಾಂಟ್ಸ್ಗಳಿವೆ ಅಂತ. ಮತ್ತು ಏನಂದರೆ ಇದನ್ನು ಈಗ ನೆಟ್ಕೊಳ್ತಾ ಇದ್ದೀನಿ ಸಾಯಂಕಾಲ ಟೈಮಲ್ಲಿ. ಮತ್ತು ಈಗಾಗಲೇ ನಾನು ಹಾಲಿಡೇಸಲ್ಲಿ ನಾವು ಟ್ರಿಪ್ ಹೋಗಿರೋದು, ಅಂದರೆ ಡೆಲ್ಲಿ, ಕಾಶ್ಮೀರ್ ಹೋಗಿರೋ ವ್ಲಾಗ್ಸ್ಗಳನ್ನೆಲ್ಲ ಈಗ ಒನ್ ಬೈ ಒನ್ ಪೋಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.